Omshanti. ಮುರಳಿ ದಿನಾಂಕ 15-3-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆತು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇದೇ ಸತ್ಯ ಗೀತೆಯ ಸಾರ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮ್ಮ ಸಹಜ ಪುರುಷಾರ್ಥ ಏನಾಗಿದೆ? ಅಂದರೆ ಈಗ ಮಕ್ಕಳಾದ ನೀವು ಯಾವ ಸಹಜ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸಂಪೂರ್ಣ ಸುಮ್ಮನೆ ಇರಬೇಕು, ಅಂದರೆ ಶಾಂತವಾಗಿ ಇರಬೇಕು. ಸುಮ್ಮನೆ ಇರುವುದರಿಂದ, ಅಂದರೆ ಮೌನದಲ್ಲಿ ಇರುವುದರಿಂದ ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೃಷ್ಟಿ ಚಕ್ರವನ್ನು ತಿರುಗಿಸಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಮತ್ತು ಈ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಇದು ಸಹಜ ಪುರುಷಾರ್ಥ ಆಗಿದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಪುನಃ ತಿಳಿಸುತ್ತಿದ್ದಾರೆ. ಪ್ರತಿದಿನ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ನಾವು ಗೀತೆಯ ಜ್ಞಾನದ ಶಿಕ್ಷಣವನ್ನು ಓದುತ್ತಿದ್ದೇವೆ. ಕಲ್ಪದ ಮೊದಲಿನಂತೆ ಪುನಃ ನಾವೀಗ ಅವಶ್ಯವಾಗಿ ಗೀತಾ ಜ್ಞಾನವನ್ನು ಕಲಿಯುತ್ತಿದ್ದೇವೆ. ಆದರೆ ಶ್ರೀಕೃಷ್ಣ ನಮಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಪರಂಪಿತ ಪರಮಾತ್ಮ ಶಿವತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಪುನಃ ನಮಗೆ ಅದೇ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ನೀವೀಗ ಡೈರೆಕ್ಟ್ ಆಗಿ ಭಗವಂತ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೀರಾ. ಭಾರತದ ನಿವಾಸಿಗಳಿಗೆ ಎಲ್ಲಾ ಮಾತಿಗೂ ಆಧಾರ ಭಗವದ್ಗೀತೆಯಾಗಿದೆ. ರುದ್ರ ಜ್ಞಾನ ಯಜ್ಞವನ್ನು ರಚನೆ ಮಾಡಲಾಯಿತು ಎಂದು ಗೀತೆಯಲ್ಲೂ ಕೂಡ ಬರೆಯಲಾಗಿದೆ. ಇದು ಯಜ್ಞ ಕೂಡ ಆಗಿದೆ ಮತ್ತು ಇದು ಪಾಠಶಾಲೆ ಕೂಡ ಆಗಿದೆ. ಪರಮಾತ್ಮ ತಂದೆ ಯಾವಾಗ ಸತ್ಯ ಗೀತಾ ಜ್ಞಾನವನ್ನು ನುಡಿಸುತ್ತಾರೋ ಆ ಸತ್ಯ ಗೀತಾ ಜ್ಞಾನವನ್ನು ಕೇಳುವುದರಿಂದ ನಾವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಅಂದರೆ ಪರಮಾತ್ಮ ತಂದೆ ಯಾವಾಗ ಈ ಸೃಷ್ಟಿಗೆ ಬಂದು ಸತ್ಯ ಗೀತೆಯನ್ನು ನುಡಿಸುತ್ತಾರೋ ಆಗ ನಾವು ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಮನುಷ್ಯರು ಈ ಜ್ಞಾನದ ಮಾತನ್ನು ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಆ ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಬಲೆ ಭಗವದ್ಗೀತೆಯನ್ನು ಎಲ್ಲರೂ ಓದುತ್ತಾ ಬಂದಿದ್ದಾರೆ. ಆದರೆ ರಚಯಿತ ಮತ್ತು ರಚನೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಎಲ್ಲರೂ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ.
ಸತ್ಯ ಗೀತಾ ಜ್ಞಾನವನ್ನು ಸತ್ಯ ಪರಮಾತ್ಮ ತಂದೆ ಬಂದು ನಮಗೆ ನುಡಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಜ್ಞಾನದ ವಿಚಾರ ಸಾಗರ ಮಂಥನ ಮಾಡುವಂತಹ ಮಾತಾಗಿದೆ. ಯಾರು ಸೇವೆಯಲ್ಲಿ ತತ್ಪರ ಆಗಿದ್ದಾರೋ ಅವರಿಗೆ ಇಂತಹ ಜ್ಞಾನದ ಮಾತಿನ ಕಡೆ ಗಮನ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪ್ರತಿಯೊಂದು ಚಿತ್ರದಲ್ಲೂ ಕೂಡ ಜ್ಞಾನದ ಸಾಗರ, ಪತಿತ ಪಾವನ, ಗೀತಾ ಜ್ಞಾನದಾತ, ಪರಂಪಿತಾ ಪರಮಾತ್ಮ, ಪರಮ ಶಿಕ್ಷಕ, ಪರಮ ಸದ್ಗುರು, ಶಿವ ಭಗವಾನ್ ವಾಚ್ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆದಿರಬೇಕು. ಈ ಅಕ್ಷರವನ್ನು ಅವಶ್ಯವಾಗಿ ಬರೆಯಿರಿ, ಆಗ ಮನುಷ್ಯರಿಗೆ ಅರ್ಥ ಆಗುತ್ತದೆ. ತ್ರಿಮೂರ್ತಿ ಶಿವ ಪರಮಾತ್ಮ ಗೀತೆಯ ಭಗವಂತ ಆಗಿದ್ದಾರೆ, ಶ್ರೀಕೃಷ್ಣ ಗೀತೆಯ ಭಗವಂತ ಅಲ್ಲ ಎಂದು. ಗೀತೆಯ ಭಗವಂತ ಯಾರು ಅನ್ನುವ ಮಾತಿನ ಬಗ್ಗೆ ಜನರ ಅಭಿಪ್ರಾಯವನ್ನು ನೀವು ಬರೆಸಿಕೊಳ್ಳುತ್ತೀರಾ. ಮುಖ್ಯ ಮಾತು ಅಂದರೆ ಭಗವದ್ಗೀತೆಯಾಗಿದೆ. ಪರಮಾತ್ಮ ತಂದೆ ದಿನ ಪ್ರತಿದಿನ ಕಳೆದಂತೆ ಹೊಸ ಹೊಸ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ಈ ಮಾತನ್ನು ಮೊದಲೇ ಏಕೆ ನಮಗೆ ತಿಳಿಸಲಿಲ್ಲ ಅನ್ನುವ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಪರಮಾತ್ಮ ತಂದೆ ಮೊದಲು ಆ ಮಾತನ್ನು ಏಕೆ ತಿಳಿಸಿಲ್ಲ ಅಂದರೆ ಪರಮಾತ್ಮ ತಂದೆ ಮೊದಲೇ ಆ ಮಾತನ್ನು ತಿಳಿಸುವುದು ನಾಟಕದಲ್ಲಿ ಫಿಕ್ಸ್ ಆಗಿ ಇರಲಿಲ್ಲ. ಪರಮಾತ್ಮ ತಂದೆ ಮುರುಳಿಯಲ್ಲಿ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆಯ ಮುರುಳಿಯ ಮೂಲಕ ಹೊಸ ಹೊಸ ಜ್ಞಾನದ ಮಾತುಗಳು ನಮಗೆ ಪ್ರಾಪ್ತಿಯಾಗುತ್ತದೆ. ರೈಸ್ ಅಂಡ್ ಫಾಲ್ ಅನ್ನುವ ಶಬ್ದವನ್ನು ಬರೆಯುತ್ತಾರೆ. ಹಿಂದಿಯಲ್ಲಿ ಹೇಳಲಾಗುತ್ತದೆ ಭಾರತದ ಉತ್ಥಾನ ಮತ್ತು ಪತನ ಎಂದು. ರೈಸ್ ಅಂದರೆ construction of deity dynasty, 100% purity, peace, prosperity ಈಗ ಸ್ಥಾಪನೆ ಆಗುತ್ತದೆ. ಅಂದರೆ ಈಗ ಉತ್ಥಾನ ಆಗುತ್ತಿದೆ. ಉತ್ಥಾನ ಅಂದರೆ ಈಗ ದೈವಿ ರಾಜ್ಯದ ಸ್ಥಾಪನೆ ಆಗುತ್ತಿದೆ. 100ಕ್ಕೆ 100% ಪವಿತ್ರತೆ, ಶಾಂತಿ, ಸಂಪತ್ತಿರುವಂತಹ ಜಗತ್ತು ಸ್ಥಾಪನೆ ಆಗುತ್ತಿದೆ. ಪುನಃ ಅರ್ಧ ಕಲ್ಪದ ನಂತರ ಪತನ ಆಗುತ್ತದೆ. ಅಸುರಿ ಮನೆತನದ ಪತನ ಆಗುತ್ತದೆ. ಉತ್ಥಾನ ಅಂದರೆ ದೈವಿ ಸ್ವರಾಜ್ಯದ ಸ್ಥಾಪನೆ ಆಗುತ್ತದೆ. ಪತನ ಅನ್ನುವ ಶಬ್ದದ ಜೊತೆಗೆ ವಿನಾಶ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ಎಲ್ಲದಕ್ಕೂ ಆಧಾರ ಭಗವದ್ಗೀತೆಯಾಗಿದೆ. ಎಲ್ಲಾ ಮಾತಿಗೂ ಸಂಪೂರ್ಣ ಆಧಾರ ಭಗವದ್ಗೀತೆಯಾಗಿದೆ. ಪರಮಾತ್ಮ ತಂದೆ ಬಂದು ಸತ್ಯ ಗೀತಾ ಜ್ಞಾನವನ್ನು ನುಡಿಸುತ್ತಾರೆ. ಪರಮಾತ್ಮ ತಂದೆ ಪ್ರತಿದಿನ ಗೀತೆಯ ಬಗ್ಗೆ ನಮಗೆ ತಿಳಿಸುತ್ತಾರೆ. ಮಕ್ಕಳೇ, ನೀವು ಆತ್ಮ ಆಗಿದ್ದೀರಾ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಪ್ರತಿದಿನ ನಮಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದೇಹದ ಸಂಪೂರ್ಣ ವಿಸ್ತಾರವನ್ನು ಮರೆತು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಶರೀರದಿಂದ ಭಿನ್ನ ಆಗುತ್ತದೆ. ಆತ್ಮ ಶರೀರದಿಂದ ಭಿನ್ನ ಆದಾಗ ಆತ್ಮದ ಎಲ್ಲಾ ಸಂಬಂಧಗಳೂ ಮರೆತು ಹೋಗುತ್ತದೆ.
ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಈಗ ವಾಪಸ್ ಮನೆಗೆ ಹೋಗಬೇಕು. ಅರ್ಧ ಕಲ್ಪದಿಂದ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಇಷ್ಟೊಂದು ಭಕ್ತಿಯನ್ನು ಮಾಡಿದ್ದೀರಾ. ಸತ್ಯುಗದಲ್ಲಿ ಯಾರು ವಾಪಸ್ ಮನೆಗೆ ಹೋಗುವ ಪುರುಷಾರ್ಥವನ್ನು ಮಾಡುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಗಾಯನ ಕೂಡ ಇದೆ. ದುಃಖದ ಸಮಯದಲ್ಲಿ ಎಲ್ಲರೂ ಸ್ಮರಣೆಯನ್ನು ಮಾಡುತ್ತಾರೆ. ಸುಖ ಇದ್ದಾಗ ಯಾರೂ ಸ್ಮರಣೆಯನ್ನು ಮಾಡುವುದಿಲ್ಲ ಎಂದು. ಆದರೆ ಯಾವಾಗ ಸುಖ ಇರುತ್ತದೆ, ಯಾವಾಗ ದುಃಖ ಇರುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಮಾತು ಗುಪ್ತವಾದ ಮಾತಾಗಿದೆ. ನೀವೀಗ ಆತ್ಮಿಕ ಮಿಲಿಟರಿಯವರಾಗಿದ್ದೀರಾ. ನೀವು ಶಿವತಂದೆಯ ಶಕ್ತಿ ಸೇನೆ ಆಗಿದ್ದೀರಾ. ಶಕ್ತಿ ಸೇನೆ ಅನ್ನುವ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ದೇವಿಯರ ಪೂಜೆಯನ್ನು ಬಹಳಷ್ಟು ಮಾಡುತ್ತಾರೆ, ಬಹಳಷ್ಟು ದೇವಿಯರ ಪೂಜೆ ನಡೆಯುತ್ತದೆ. ಆದರೆ ದೇವಿಯರ ಜೀವನದ ಕಥೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಯಾರ ಪೂಜೆಯನ್ನು ಮಾಡುತ್ತಾರೋ ಅವರ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ಸರ್ವಶ್ರೇಷ್ಠ ಪೂಜೆ ಅಂದರೆ ಶಿವತಂದೆಯ ಪೂಜೆಯಾಗಿದೆ. ಸರ್ವಶ್ರೇಷ್ಠ ಮಂದಿರ ಅಂದರೆ ಶಿವತಂದೆಯ ಮಂದಿರ ಆಗಿದೆ. ಪುನಃ ಬ್ರಹ್ಮ ವಿಷ್ಣು ಶಂಕರರ ಮಂದಿರ ಶ್ರೇಷ್ಠ ಆಗಿದೆ. ನಂತರ ಲಕ್ಷ್ಮೀ ನಾರಾಯಣರ ಮಂದಿರ ಶ್ರೇಷ್ಠ ಆಗಿದೆ. ರಾಧಾಕೃಷ್ಣರ ಮಂದಿರ ಶ್ರೇಷ್ಠ ಆಗಿದೆ. ಇಷ್ಟು ಜನರನ್ನು ಬಿಟ್ಟು ಶ್ರೇಷ್ಠರು ಬೇರೆ ಯಾರೂ ಇಲ್ಲ. ಒಬ್ಬ ಪರಮಾತ್ಮ ಶಿವತಂದೆಗೆ ಎಷ್ಟೊಂದು ಭಿನ್ನ ಭಿನ್ನ ಹೆಸರನ್ನು ಇಟ್ಟು ಮಂದಿರವನ್ನು ಕಟ್ಟಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಚಕ್ರದ ಜ್ಞಾನ ಇದೆ. ನಾಟಕದ ಮುಖ್ಯ ಪಾತ್ರಧಾರಿಗಳು ನೀವಾಗಿದ್ದೀರಾ. ನಾಟಕದಲ್ಲಿ ಮುಖ್ಯ ಪಾತ್ರಧಾರಿಗಳು ಇರುತ್ತಾರೆ ತಾನೆ. ಜಗತ್ತಿನಲ್ಲಿ ಹದ್ದಿನ ನಾಟಕ ನಡೆಯುತ್ತದೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ಬೇಹದ್ದಿನ ನಾಟಕದಲ್ಲಿ ಮುಖ್ಯ ಪಾತ್ರಧಾರಿಗಳು ಯಾರಾಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮನುಷ್ಯರು ಹೇಳುತ್ತಾರೆ, ರಾಮ ಈ ಸಂಸಾರ ನಿರ್ಮಾಣವೇ ಆಗಿಲ್ಲ ಎಂದು. ಇದರ ಬಗ್ಗೆ ಒಂದು ಶಾಸ್ತ್ರವನ್ನೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಆದರೆ ಯಾವ ಮಾತಿನ ಅರ್ಥವನ್ನೂ ಕೂಡ ಜನ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ಬಹಳ ಸಹಜ ಪುರುಷಾರ್ಥವನ್ನು ಕಲಿಸಿದ್ದಾರೆ. ಎಲ್ಲಾ ಪುರುಷಾರ್ಥಕ್ಕಿಂತ ಸಹಜ ಪುರುಷಾರ್ಥ ಅಂದರೆ ಸಂಪೂರ್ಣ ಸುಮ್ಮನೆ ಇರಿ, ಶಾಂತವಾಗಿ ಇರುವುದೇ, ಮೌನವಾಗಿ ಇರುವುದೇ ಸಹಜ ಪುರುಷಾರ್ಥ ಆಗಿದೆ. ನೀವು ಸುಮ್ಮನೆ ಮೌನದಲ್ಲಿ ಇರುವುದರಿಂದ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸೃಷ್ಟಿ ಚಕ್ರವನ್ನೂ ಕೂಡ ನೆನಪು ಮಾಡಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ತಂದೆಯ ನೆನಪಿನ ಮೂಲಕ ನೀವು ನಿರೋಗಿಗಳಾಗುತ್ತೀರಾ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ. ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ.
ಈಗ ನೀವು ನರಕಕ್ಕೆ ಮಾಲೀಕರಾಗಿದ್ದೀರಾ, ಪುನಃ ನೀವೇ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಎಲ್ಲರೂ ಸ್ವರ್ಗಕ್ಕೆ ಮಾಲೀಕರಾಗುತ್ತಾರೆ. ಆದರೆ ಸ್ವರ್ಗದಲ್ಲಿ ಅನೇಕ ಪದವಿ ಇದೆ. ಎಷ್ಟು ಜನರನ್ನು ನೀವು ನಿಮ್ಮ ಸಮಾನ ಮಾಡಿಕೊಳ್ಳುತ್ತೀರೋ ಅಷ್ಟು ಶ್ರೇಷ್ಠ ಪದವಿ ನಿಮಗೆ ಸಿಗುತ್ತದೆ. ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡದೇ ಇದ್ದರೆ ರಿಟರ್ನ್ ಆಗಿ ನಿಮಗೆ ಏನು ಪ್ರಾಪ್ತಿ ಸಿಗುತ್ತದೆ? ಕೆಲವರು ಶ್ರೀಮಂತರಾಗುತ್ತಾರೆ. ಯಾರು ಶ್ರೀಮಂತರಾಗುತ್ತಾರೋ ಅವರನ್ನು ನೋಡಿ ಜಗತ್ತಿನ ಜನ ಹೇಳುತ್ತಾರೆ, ಹಿಂದಿನ ಜನ್ಮದಲ್ಲಿ ಇವರು ಬಹಳ ಚೆನ್ನಾಗಿ ದಾನ ಪುಣ್ಯವನ್ನು ಮಾಡಿದ್ದಾರೆ, ಆದ್ದರಿಂದ ಈ ಜನ್ಮದಲ್ಲಿ ಶ್ರೀಮಂತರಾಗಿದ್ದಾರೆ ಎಂದು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಪಾಪವನ್ನೇ ಮಾಡುತ್ತಾರೆ. ಎಲ್ಲರಿಗಿಂತ ನಂಬರ್ 1 ಪುಣ್ಯಾತ್ಮರು ಅಂದರೆ ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಇನ್ನು ಬ್ರಾಹ್ಮಣರನ್ನು ದೇವತೆಗಳಿಗಿಂತ ಶ್ರೇಷ್ಠ ಸ್ಥಾನದಲ್ಲಿ ಇಡಲಾಗುತ್ತದೆ. ಏಕೆಂದರೆ ಬ್ರಾಹ್ಮಣರು ಎಲ್ಲರನ್ನೂ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಇನ್ನು ಲಕ್ಷ್ಮೀನಾರಾಯಣರ ಪದವಿ ನಮಗೆ ಸತ್ಯುಗದಲ್ಲಿ ಸಿಗುವಂತಹ ಫಲ ಆಗಿದೆ. ಇಲ್ಲಿ ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣ ಕುಲಭೂಷಣರು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಈ ಶ್ರೇಷ್ಠ ಕರ್ತವ್ಯವನ್ನು ಮಾಡುತ್ತಾರೆ. ಬ್ರಹ್ಮನ ಹೆಸರು ಮುಖ್ಯ ಆಗಿದೆ. ತ್ರಿಮೂರ್ತಿ ಬ್ರಹ್ಮ ಎಂದು ಕರೆಯಲಾಗುತ್ತದೆ. ಈಗ ನೀವು ಪ್ರತಿಯೊಂದು ಮಾತಿನಲ್ಲೂ ತ್ರಿಮೂರ್ತಿ ಶಿವ ಎಂದು ಹೇಳಬೇಕು. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರ್ನ ಮೂಲಕ ವಿನಾಶ ಅನ್ನುವ ಮಾತಿನ ಗಾಯನ ಕೂಡ ಇದೆ. ವಿರಾಟ ರೂಪದ ಚಿತ್ರವನ್ನೂ ಕೂಡ ನಿರ್ಮಾಣ ಮಾಡುತ್ತಾರೆ. ಆದರೆ ವಿರಾಟ ರೂಪದ ಚಿತ್ರದಲ್ಲಿ ಶಿವತಂದೆಯನ್ನು ತೋರಿಸುವುದಿಲ್ಲ ಮತ್ತು ಬ್ರಾಹ್ಮಣರನ್ನೂ ಕೂಡ ತೋರಿಸುವುದಿಲ್ಲ. ಅಂದ ಮೇಲೆ ಮಕ್ಕಳಾದ ನೀವು ವಿರಾಟ ರೂಪದ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ಮಕ್ಕಳಾದ ನಿಮ್ಮಲ್ಲೂ ಕೂಡ ಎಲ್ಲೋ ಕೆಲವರ ಬುದ್ಧಿಯಲ್ಲಿ ಕಷ್ಟಪಟ್ಟಾಗ ಮಾತ್ರ ಈ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಬಹಳಷ್ಟು ಜ್ಞಾನದ ಪಾಯಿಂಟ್ ಇದೆ. ಇದಕ್ಕೆ ಟಾಪಿಕ್ ಎಂದು ಕರೆಯಲಾಗುತ್ತದೆ. ಎಷ್ಟೊಂದು ಜ್ಞಾನದ ಟಾಪಿಕ್ಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯ ಗೀತೆ ಭಗವಂತ ತಂದೆ ನುಡಿಸುತ್ತಾರೆ. ಭಗವಂತ ತಂದೆಯ ಮೂಲಕ ಸತ್ಯ ಗೀತಾ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದರಿಂದ ಮನುಷ್ಯರಿಂದ ನಾವು ದೇವತೆಗಳಾಗುತ್ತೇವೆ. ಭಗವಂತ ತಂದೆಯ ಮೂಲಕ ಗೀತಾ ಜ್ಞಾನವನ್ನು ಕೇಳುವುದರಿಂದ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈ ಟಾಪಿಕ್ ಎಷ್ಟು ಒಳ್ಳೆಯ ಟಾಪಿಕ್ ಆಗಿದೆ. ಆದರೆ ಈ ಜ್ಞಾನದ ಮಾತಿನ ಬಗ್ಗೆ ಅನ್ಯರಿಗೆ ತಿಳಿಸುವಂತಹ ಬುದ್ಧಿ ಮಕ್ಕಳಲ್ಲಿ ಇರಬೇಕು. ಪ್ರತಿಯೊಂದು ಮಾತನ್ನು ಸ್ಪಷ್ಟವಾಗಿ ಬರೆಯಬೇಕು. ಆ ಮಾತನ್ನು ನೋಡಿ ಮನುಷ್ಯರು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಮನುಷ್ಯರು ನಿಮ್ಮನ್ನು ಕೇಳಬೇಕು. ಇದು ಎಷ್ಟೊಂದು ಸಹಜವಾದ ಜ್ಞಾನ ಆಗಿದೆ. ಒಂದೊಂದು ಜ್ಞಾನದ ಪಾಯಿಂಟ್ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಒಂದೊಂದು ಜ್ಞಾನದ ಪಾಯಿಂಟ್ ಕೋಟಿ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಈ ಜ್ಞಾನದ ಪಾಯಿಂಟ್ನ ಮೂಲಕ ನೀವು ಎಷ್ಟು ಕನಿಷ್ಠರಿಂದ ಎಷ್ಟೊಂದು ಶ್ರೇಷ್ಠ ಆತ್ಮರಾಗುತ್ತೀರಾ. ನಿಮ್ಮ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಆಗುತ್ತದೆ. ಆದ್ದರಿಂದ ದೇವತೆಗಳ ಪದುಮದ ಕೆಳಗಡೆ ಪುಷ್ಪವನ್ನು ತೋರಿಸುತ್ತಾರೆ. ಈಗ ನೀವು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾದ ನಿಮ್ಮ ಹೆಸರನ್ನು ಭಕ್ತಿ ಮಾರ್ಗದಲ್ಲಿ ಮಾಯ ಮಾಡಿಬಿಟ್ಟಿದ್ದಾರೆ.
ಜಗತ್ತಿನಲ್ಲಿರುವಂತಹ ಲೌಕಿಕ ಬ್ರಾಹ್ಮಣರು ನದಿ ತೀರದಲ್ಲಿರುವಂತಹ ಆಮೆಯಂತೆ ಗೀತೆಯ ಆಶ್ರಯವನ್ನು ಪಡೆದುಕೊಳ್ಳುತ್ತಾರೆ. ನೀವು ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಈಗ ನಿಮ್ಮ ಬುದ್ಧಿಯಲ್ಲಿ ಸತ್ಯ ಜ್ಞಾನ ಇದೆ, ಇನ್ನು ಅವರ ಬುದ್ಧಿಯಲ್ಲಿ ಅಸತ್ಯ ಜ್ಞಾನ ಇದೆ. ಈಗ ನಿಮಗೆ ನಶೆ ಇರಬೇಕು. ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಸ್ವರ್ಗವನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಅನ್ನುವ ನಶೆ ಈಗ ನಿಮಗೆ ಇರಬೇಕು. ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ನಿಮಗೆ ಇರಬೇಕು. ನಿಮ್ಮ ಬಳಿ ಯಾವ ಪುಸ್ತಕವೂ ಇಲ್ಲ, ಆದರೆ ನಿಮ್ಮ ಬಳಿ ಇರುವಂತಹ ಈ ಸಾಧಾರಣವಾದ ಬ್ಯಾಡ್ಜೆ ನಿಮಗೋಸ್ಕರ ಸತ್ಯ ಗೀತೆಯಾಗಿದೆ. ಈ ಬ್ಯಾಡ್ಜ್ನಲ್ಲಿ ತ್ರಿಮೂರ್ತಿಯ ಚಿತ್ರ ಕೂಡ ಇದೆ. ಈ ಬ್ಯಾಡ್ಜ್ನಲ್ಲಿ ಸಂಪೂರ್ಣ ಗೀತಾ ಜ್ಞಾನ ಸಮಾವೇಶ ಆಗಿದೆ. ಸೆಕೆಂಡ್ನಲ್ಲಿ ಸಂಪೂರ್ಣ ಗೀತಾ ಜ್ಞಾನವನ್ನು ನೀವು ಅನ್ಯರಿಗೆ ತಿಳಿಸುತ್ತೀರಾ. ಈ ಬ್ಯಾಡ್ಜ್ನ ಮೂಲಕ ನೀವು ಸೆಕೆಂಡ್ನಲ್ಲಿ ಯಾರಿಗೆ ಬೇಕಾದರೂ ಜ್ಞಾನವನ್ನು ತಿಳಿಸಬಹುದು. ಪರಮಾತ್ಮ ತಂದೆ ನಿಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ವಿನಾಶ ಆಗುತ್ತದೆ. ನೀವು ಟ್ರೈನ್ನಲ್ಲಿ ಹೋಗುತ್ತೀರಾ, ನೀವು ನಡೆದಾಡುವಾಗ ತಿರುಗಾಡುವಾಗ ಯಾರೇ ನಿಮಗೆ ಸಿಕ್ಕರೂ ಕೂಡ ಅವರಿಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಿ. ಎಲ್ಲರೂ ಕೃಷ್ಣಪುರಿಗೆ ಹೋಗಬೇಕು ಎಂದು ಬಯಸುತ್ತಾರೆ. ಈ ಶಿಕ್ಷಣದ ಮೂಲಕ ನಾವು ಈ ರೀತಿ ದೇವತೆ ಆಗಬಹುದು. ಶಿಕ್ಷಣದ ಮೂಲಕ ರಾಜಧಾನಿ ಸ್ಥಾಪನೆ ಆಗುತ್ತದೆ ಮತ್ತು ಧರ್ಮ ಸ್ಥಾಪಕರು ರಾಜ್ಯವನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ನಾವು ರಾಜಯೋಗವನ್ನು ಕಲಿಯುತ್ತೇವೆ. ಭವಿಷ್ಯದ 21 ಜನ್ಮದ ಪದವಿಗೋಸ್ಕರ ನಾವೀಗ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಇದು ಎಷ್ಟು ಒಳ್ಳೆಯ ಶಿಕ್ಷಣ ಆಗಿದೆ. ಕೇವಲ ಪ್ರತಿದಿನ 1 ಗಂಟೆ ಶಿಕ್ಷಣವನ್ನು ಕಲಿತರೆ ಸಾಕು. ಆ ಲೌಕಿಕ ಶಿಕ್ಷಣವನ್ನು ಪ್ರತಿದಿನ 4 ಗಂಟೆ ಅಥವಾ 5 ಗಂಟೆ ಕಲಿಯಬೇಕಾಗುತ್ತದೆ. ಇಲ್ಲಿ ನೀವು 1 ಗಂಟೆ ಈ ಜ್ಞಾನದ ಶಿಕ್ಷಣವನ್ನು ಕಲಿತರೆ ಸಾಕು. ಅದರಲ್ಲೂ ಕೂಡ ಬೆಳಗ್ಗೆಯ ಸಮಯ ಎಂತಹ ಸಮಯ ಆಗಿದೆ ಅಂದರೆ ಬೆಳಗ್ಗೆ ಎಲ್ಲರೂ ಫ್ರೀಯಾಗಿ ಇರುತ್ತಾರೆ. ಇನ್ನು ಯಾರು ಬಂಧನದಲ್ಲಿ ಇದ್ದಾರೋ ಅವರು ಬೆಳಗ್ಗೆ ಬರಲು ಸಾಧ್ಯ ಆಗುವುದಿಲ್ಲ. ಬಂಧನದಲ್ಲಿ ಇರುವಂತಹ ಆತ್ಮರಿಗೋಸ್ಕರ ಬೇರೆ ಟೈಮನ್ನು ಫಿಕ್ಸ್ ಮಾಡಬೇಕು. ಬಂಧನದಲ್ಲಿ ಇರುವವರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಬೇರೆ ಟೈಮನ್ನು ಫಿಕ್ಸ್ ಮಾಡಬೇಕು. ಸದಾ ನೀವು ಬ್ಯಾಡ್ಜ್ ಅನ್ನು ಹಾಕಿಕೊಂಡಿರಬೇಕು. ಬ್ಯಾಡ್ಜ್ ಅನ್ನು ಹಾಕಿಕೊಂಡು ನೀವು ಎಲ್ಲಿಗೆ ಬೇಕಾದರೂ ಹೋಗಿ. ಬ್ಯಾಡ್ಜ್ ಅನ್ನು ಹಾಕಿಕೊಂಡು ಹೋಗುವಾಗ ಎಲ್ಲರಿಗೂ ಇದೇ ಸಂದೇಶವನ್ನು ನೀಡುತ್ತಾ ಹೋಗಬೇಕು. ಪತ್ರಿಕೆಯಲ್ಲಿ ಬ್ಯಾಡ್ಜ್ ಅನ್ನು ನೀವು ಪ್ರಿಂಟ್ ಮಾಡಲು ಸಾಧ್ಯ ಇಲ್ಲ, ಏಕೆಂದರೆ ಪತ್ರಿಕೆಯಲ್ಲಿ ಒಂದು ಕಡೆಯ ಮಾತನ್ನು ಮಾತ್ರ ಪ್ರಿಂಟ್ ಮಾಡಬಹುದು. ಅಂದರೆ ನ್ಯೂಸ್ ಪೇಪರ್ನಲ್ಲಿ ನೀವು ಬ್ಯಾಡ್ಜ್ನ ಒಂದು ಸೈಡ್ನ ಚಿತ್ರವನ್ನು ಮಾತ್ರ ಪ್ರಿಂಟ್ ಮಾಡಬಹುದು, ಎರಡೂ ಸೈಡ್ನ ಚಿತ್ರವನ್ನು ಪ್ರಿಂಟ್ ಮಾಡಿಸಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಸುಮ್ಮನೆ ಚಿತ್ರವನ್ನು ನೋಡಿದರೂ ಕೂಡ ಏನೂ ಅರ್ಥ ಆಗುವುದಿಲ್ಲ. ನೀವು ಎಲ್ಲಿಯವರೆಗೂ ಜ್ಞಾನವನ್ನು ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಮನುಷ್ಯರಿಗೆ ಏನೂ ಅರ್ಥ ಆಗುವುದಿಲ್ಲ. ಹಾಗೆ ನೋಡಿದರೆ ಈ ಜ್ಞಾನ ಬಹಳ ಸಹಜ ಆಗಿದೆ.
ಇಲ್ಲಿ ಯಾರು ಬೇಕಾದರೂ ಜ್ಞಾನವನ್ನು ನೀಡುವಂತಹ ಕರ್ತವ್ಯವನ್ನು ಮಾಡಬಹುದು. ಒಳ್ಳೆಯದು. ಬಲೆ ನೀವು ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೂ ಕೂಡ ಅನ್ಯರಿಗೆ ತಂದೆಯ ನೆನಪನ್ನು ಮಾಡಿಸಿ. ಅನ್ಯರಿಗೆ ತಂದೆಯ ನೆನಪನ್ನು ಮಾಡಿಸುವುದೂ ಕೂಡ ಒಳ್ಳೆಯದೇ ಆಗಿದೆ. ಅನ್ಯರಿಗೆ ಆತ್ಮ ಅಭಿಮಾನಿಯಾಗಿ ಎಂದು ನೀವು ಹೇಳುತ್ತೀರಾ. ನೀವು ಸ್ವಯಂ ದೇಹಾಭಿಮಾನಕ್ಕೆ ವಶ ಆದರೆ ನಿಮ್ಮ ಮೂಲಕ ಸ್ವಲ್ಪವಾದರೂ ವಿಕರ್ಮ ನಡೆಯುತ್ತಿರುತ್ತದೆ. ಮೊಟ್ಟ ಮೊದಲು ಮನಸ್ಸಿನಲ್ಲಿ ಮಾಯೆಯ ಬಿರುಗಾಳಿ ಬರುತ್ತದೆ, ನಂತರ ಕರ್ಮದಲ್ಲಿ ಮಾಯೆಯ ಬಿರುಗಾಳಿ ಬರುತ್ತದೆ. ಮನಸ್ಸಿನಲ್ಲಿ ಮಾಯೆಯ ಬಿರುಗಾಳಿ ಬಹಳಷ್ಟು ಜಾಸ್ತಿ ಬರುತ್ತದೆ. ಆದ್ದರಿಂದ ಪುನಃ ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ನಾವು ಎಂದೂ ಕೂಡ ಕೆಟ್ಟ ಕರ್ಮವನ್ನು ಮಾಡಬಾರದು. ನಾವೀಗ ಒಳ್ಳೆಯ ಕರ್ಮವನ್ನೇ ಮಾಡಬೇಕು. ನಮ್ಮ ಸಂಕಲ್ಪ ಒಳ್ಳೆಯ ಸಂಕಲ್ಪ ಆಗಿರಬೇಕು. ಒಳ್ಳೆಯ ಸಂಕಲ್ಪ ಕೂಡ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ, ಕೆಟ್ಟ ಸಂಕಲ್ಪ ಕೂಡ ಉತ್ಪನ್ನ ಆಗುತ್ತದೆ. ಕೆಟ್ಟ ಸಂಕಲ್ಪವನ್ನು ನೀವು ಸ್ಟಾಪ್ ಮಾಡಿ ಬಿಡಬೇಕು, ಕೆಟ್ಟ ಸಂಕಲ್ಪವನ್ನು ನಿಲ್ಲಿಸಬೇಕು. ಪರಮಾತ್ಮ ತಂದೆ ನಮಗೆ ಬುದ್ಧಿಯನ್ನು ನೀಡಿದ್ದಾರೆ. ಕೆಟ್ಟ ಸಂಕಲ್ಪವನ್ನು ತಡೆಯುವಂತಹ ಬುದ್ಧಿಯನ್ನು ಪರಮಾತ್ಮ ತಂದೆ ನಮಗೆ ನೀಡಿದ್ದಾರೆ. ಬೇರೆ ಯಾರಿಗೂ ಈ ಜ್ಞಾನದ ಮಾತು ಅರ್ಥ ಆಗಲು ಸಾಧ್ಯ ಇಲ್ಲ. ಜಗತ್ತಿನ ಜನ ತಪ್ಪು ಕಾರ್ಯವನ್ನು ಮಾಡುತ್ತಿರುತ್ತಾರೆ. ಈಗ ನೀವು ಸರಿಯಾದ ಕಾರ್ಯವನ್ನೇ ಮಾಡಬೇಕು. ಒಳ್ಳೆಯ ಪುರುಷಾರ್ಥಿಗಳ ಮೂಲಕ ಸದಾ ಸರಿಯಾದ ಕಾರ್ಯ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ಚೆನ್ನಾಗಿ ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆ ನೀಡುತ್ತಿರುವಂತಹ ಒಂದೊಂದು ಅವಿನಾಶಿ ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ, ಕೋಟಿ ರೂಪಾಯಿ ಬೆಲೆ ಬಾಳುವಂತದ್ದಾಗಿದೆ. ಈ ಜ್ಞಾನರತ್ನವನ್ನು ದಾನವಾಗಿ ನೀಡಿ ಹೆಜ್ಜೆ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಂಡು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ವಿಕರ್ಮದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಮನಸ್ಸಿನಲ್ಲಿ ಎಂದಾದರೂ ಕೆಟ್ಟ ಸಂಕಲ್ಪಗಳು ಬಂದರೆ ಆ ಸಂಕಲ್ಪವನ್ನು ಅಲ್ಲೇ ನಿಲ್ಲಿಸಬೇಕು. ಒಳ್ಳೆಯ ಸಂಕಲ್ಪವನ್ನೇ ಮಾಡಬೇಕು. ಕರ್ಮೇಂದ್ರಿಯದಿಂದ ಎಂದೂ ಯಾವುದೇ ಉಲ್ಟಾ ಕರ್ಮವನ್ನು ಮಾಡಬಾರದು. ಇಂದಿನ ವರದಾನ ಆಗಿದೆ. ಆತ್ಮಿಕತೆಯ ಪ್ರಭಾವದ ಮೂಲಕ ಸೂಕ್ಷ್ಮ ದೇವತಾ ಸ್ವರೂಪದ ಮೇಕಪ್ ಅನ್ನು ಮಾಡಿಕೊಳ್ಳುವಂತಹ ಸರ್ವರಿಗೂ ಸ್ನೇಹಿಗಳಾಗಿ ಯಾರೆಲ್ಲ ಮಕ್ಕಳು ಸದಾ ಬಾಪ್ತಾದರವರ ಸಂಘದಲ್ಲಿ ಇರುತ್ತಾರೋ ಅವರಿಗೆ ಪರಮಾತ್ಮ ತಂದೆಯ ಸಂಘದ ಬಣ್ಣ ಹೇಗೆ ಹತ್ತುತ್ತದೆ ಅಂದರೆ ಆ ಸಂಘದ ಬಣ್ಣದ ಮೂಲಕ ಪ್ರತಿಯೊಬ್ಬರ ಚೆಹರೆಯಲ್ಲಿ ಆತ್ಮಿಕತೆಯ ಪ್ರಭಾವ ಕಾಣಿಸುತ್ತದೆ. ಈ ಆತ್ಮಿಕತೆಯ ಸ್ಥಿತಿಯಲ್ಲಿ ಸ್ಥಿತ ಆಗುವುದರಿಂದ ಸೂಕ್ಷ್ಮ ದೇವತಾ ಸ್ವರೂಪದ ಮೇಕಪ್ ಸ್ವತಃ ಆಗಿಬಿಡುತ್ತದೆ. ಅಂದರೆ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಸೂಕ್ಷ್ಮ ದೇವತಾ ಸ್ವರೂಪದ ಮೇಕಪ್ ಅನ್ನು ಸ್ವತಃ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಹೇಗೆ ಮೇಕಪ್ ಅನ್ನು ಮಾಡಿಕೊಂಡ ನಂತರ ಯಾರು ಹೇಗೆ ಬೇಕಾದರೂ ಇರಬಹುದು. ಮೇಕಪ್ ಅನ್ನು ಮಾಡಿಕೊಂಡ ನಂತರ ಅವರ ಚೆಹರೆ ಬದಲಾಗಿ ಬಿಡುತ್ತದೆ. ಮೇಕಪ್ ಅನ್ನು ಮಾಡಿಕೊಳ್ಳುವುದರಿಂದ ಅವರ ಚೆಹರೆ ಸುಂದರವಾಗಿ ಕಾಣಿಸುತ್ತದೆ. ಅದೇ ರೀತಿ ಸೂಕ್ಷ್ಮ ದೇವತಾ ಸ್ವರೂಪದ ಮೇಕಪ್ನ ಮೂಲಕ ನೀವು ಹೊಳೆಯಲು ಪ್ರಾರಂಭ ಆಗುತ್ತೀರಾ. ಅಂದರೆ ಸೂಕ್ಷ್ಮ ದೇವತಾ ಸ್ವರೂಪದ ಮೇಕಪ್ನ ಮೂಲಕ ನಿಮ್ಮ ಚೆಹರೆ ಹೊಳೆಯಲು ಪ್ರಾರಂಭ ಆಗುತ್ತದೆ ಮತ್ತು ಈ ಆತ್ಮಿಕ ಮೇಕಪ್ ಸರ್ವರನ್ನು ನಿಮ್ಮ ಸ್ನೇಹಿಯನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಬ್ರಹ್ಮಚರ್ಯ, ಯೋಗ ಮತ್ತು ದೈವಿ ಗುಣಗಳ ಧಾರಣೆಯೇ ವಾಸ್ತವಿಕ ಪುರುಷಾರ್ಥ ಆಗಿದೆ. ವಾಸ್ತವದಲ್ಲಿ ಬ್ರಹ್ಮಚರ್ಯವನ್ನು ಧಾರಣೆ ಮಾಡಿಕೊಳ್ಳುವುದು, ಯೋಗವನ್ನು ಮಾಡುವುದು, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದೇ ನಿಜವಾದ ಪುರುಷಾರ್ಥ ಆಗಿದೆ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ, ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥ. ಬಹಳಷ್ಟು ಮನುಷ್ಯರು ಪ್ರಶ್ನೆಯನ್ನು ಕೇಳುತ್ತಾರೆ, ನಾವೀಗ ಏನನ್ನು ಮಾಡಬೇಕು, ಹೇಗೆ ನಮ್ಮ ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು ಎಂದು ಅನೇಕರು ಪ್ರಶ್ನೆಯನ್ನು ಕೇಳುತ್ತಾರೆ. ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಕೊಳ್ಳಲು ನಾನೀಗ ಏನನ್ನು ಮಾಡಬೇಕು ಎಂದು ಅನೇಕರು ಕೇಳುತ್ತಾರೆ. ಪ್ರತಿಯೊಬ್ಬರ ಜನ್ಮ ಪತ್ರಿಕೆಯ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ನಿಮ್ಮ ಮನಸ್ಸನ್ನು ಒಮ್ಮೆ ಪರಮಾತ್ಮ ತಂದೆಗೆ ಸಮರ್ಪಣೆ ಮಾಡಿ. ನಿಮ್ಮ ಜವಾಬ್ದಾರಿಯನ್ನು ಪರಮಾತ್ಮ ತಂದೆಯ ಕೈಗೆ ಕೊಡುವುದು ಮಕ್ಕಳ ಕೆಲಸ ಆಗಿದೆ. ಇನ್ನು ಪ್ರತಿಯೊಂದು ಮಗುವಿನ ಜೀವನವನ್ನು ನೋಡಿ ಪರಮಾತ್ಮ ತಂದೆ ಆ ಮಕ್ಕಳಿಗೆ ನೀವು ಏನನ್ನು ಮಾಡಬೇಕು ಎಂದು ಸಲಹೆಯನ್ನು ನೀಡುತ್ತಾರೆ. ಆಶ್ರಯವನ್ನು ಪ್ರತ್ಯಕ್ಷದಲ್ಲಿ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಅಂದರೆ ಪ್ರತ್ಯಕ್ಷ ಜೀವನದಲ್ಲಿ ತಂದೆಯ ಆಶ್ರಯವನ್ನು ಪಡೆದುಕೊಳ್ಳಬೇಕು. ಕೇವಲ ತಂದೆ ಹೇಳುತ್ತಿರುವಂತಹ ಜ್ಞಾನವನ್ನು ಕೇಳುತ್ತಾ ಪ್ರತ್ಯಕ್ಷ ಜೀವನದಲ್ಲಿ ನಮ್ಮ ಮತದಂತೆ ನಾವು ನಡೆದುಕೊಳ್ಳಬಾರದು. ಪರಮಾತ್ಮ ತಂದೆ ಸಾಕಾರದಲ್ಲಿ ಇದ್ದಾರೆ ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಸ್ಥೂಲದಲ್ಲಿ ತಂದೆ, ಶಿಕ್ಷಕ ಮತ್ತು ಗುರುವಿನ ಆಶ್ರಯವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ಆಜ್ಞೆಯನ್ನು ನೀಡಿದ ನಂತರ ಆ ಆಜ್ಞೆಯನ್ನು ಪಾಲನೆ ಮಾಡದೇ ಇದ್ದರೆ ನಮ್ಮ ಅಕಲ್ಯಾಣ ಆಗುತ್ತದೆ. ಆದ್ದರಿಂದ ಅಕಲ್ಯಾಣವನ್ನು ಮಾಡಿಕೊಳ್ಳುವಂತಹ ಕರ್ತವ್ಯವನ್ನು ಮಾಡಬಾರದು. ಅಂದ ಮೇಲೆ ತಂದೆಯ ಆಜ್ಞೆಯನ್ನು ಪಾಲನೆ ಮಾಡುವಷ್ಟು ಸಾಹಸ ಮಕ್ಕಳಲ್ಲಿ ಇರಬೇಕು. ನಮ್ಮೆಲ್ಲರನ್ನು ನಡೆಸುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ನಮ್ಮೆಲ್ಲರನ್ನು ನಡೆಸುತ್ತಿರುವಂತಹ ಮಾಲೀಕ ಪರಮ ಶಿಕ್ಷಕ ಪರಮಾತ್ಮ ತಂದೆ ಆಗಿದ್ದಾರೆ. ಅಂದ ಮೇಲೆ ಯಾವ ಮಾತಿನಲ್ಲಿ ಕಲ್ಯಾಣ ಇದೆ ಎಂದು ತಂದೆಗೆ ಗೊತ್ತಿದೆ. ಆ ಪರಮಾತ್ಮ ತಂದೆ ನಮ್ಮ ಕರ್ಮ ಬಂಧನವನ್ನು ಸಮಾಪ್ತಿ ಮಾಡಿಸುವುದಕ್ಕೋಸ್ಕರ ನಮಗೆ ಈ ರೀತಿ ಆದೇಶವನ್ನು ನೀಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಆದೇಶದ ಬಗ್ಗೆ ಪುನಃ ಯಾವ ವಿಚಾರವನ್ನೂ ಮಾಡಬಾರದು. ಕೆಲವರು ನಾವು ತಂದೆಯ ಆದೇಶದಂತೆ ನಡೆದರೆ ನಮ್ಮ ಮಕ್ಕಳ ಪರಿಸ್ಥಿತಿ ಏನಾಗಬಹುದು ಎಂದು ವಿಚಾರವನ್ನು ಮಾಡುತ್ತಾರೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಮನೆಯನ್ನು ಬಿಟ್ಟು ಬರುವ ಮಾತೇ ಇಲ್ಲ.
ಯಜ್ಞದ ಆದಿಯ ಸಮಯದಲ್ಲಿ ಕೆಲವು ಮಕ್ಕಳು ಮಾತ್ರ ಈ ರೀತಿ ಯಜ್ಞಕ್ಕೆ ಬರುವಂತಹ ಪಾತ್ರ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಯಜ್ಞದ ಆದಿಯ ಸಮಯದಲ್ಲಿ ಕೆಲವರು ಎಲ್ಲಾ ಸಂಬಂಧಗಳನ್ನು ಕಟ್ ಮಾಡಿಕೊಂಡು ಯಜ್ಞಕ್ಕೆ ಬರುವಂತಹ ಪಾತ್ರ ನಾಟಕದಲ್ಲಿ ಫಿಕ್ಸ್ ಆಗಿತ್ತು. ಒಂದು ವೇಳೆ ಅವರು ಆ ರೀತಿ ಯಜ್ಞಕ್ಕೆ ಬರುವಂತಹ ಪಾತ್ರ ಫಿಕ್ಸ್ ಆಗದೇ ಇದ್ದಿದ್ದರೆ ಈಗ ಇಲ್ಲೇನು ನಿಮ್ಮ ಸೇವೆ ನಡೆಯುತ್ತಿದೆಯೋ ಆ ಸೇವೆಯನ್ನು ಯಾರು ಮಾಡುತ್ತಿದ್ದರು? ದಾದಿಯರು ಯಜ್ಞದ ಆದಿಯ ಸಮಯದಲ್ಲಿ ಬಂದಿರುವ ಕಾರಣ ಅವರು ನಮ್ಮೆಲ್ಲರ ಸೇವೆಯನ್ನು ಮಾಡುತ್ತಿದ್ದಾರೆ. ಇನ್ನು ಈ ಜ್ಞಾನ ಮಾರ್ಗದಲ್ಲಿ ಮನೆಯನ್ನು ಬಿಡುವ ಮಾತೇ ಇಲ್ಲ. ಒಂದು ವೇಳೆ ನೀವು ಎಲ್ಲವನ್ನೂ ತ್ಯಾಗ ಮಾಡಿ ತಂದೆಯ ಮಕ್ಕಳಾಗುವ ಪರಿಸ್ಥಿತಿ ಬಂದರೂ ಕೂಡ ನೀವು ಭಯಪಡಬೇಡಿ, ಸಾಹಸವನ್ನು ಇಟ್ಟುಕೊಳ್ಳಿ. ಇನ್ನು ಯಾರು ಭಯಪಡುತ್ತಾರೋ ಅವರು ಸ್ವಯಂ ಖುಷಿಯಲ್ಲಿ ಇರುವುದಿಲ್ಲ ಮತ್ತು ಪರಮಾತ್ಮ ತಂದೆಗೆ ಸಹಯೋಗಿಗಳೂ ಕೂಡ ಆಗುವುದಿಲ್ಲ. ಇಲ್ಲಿ ನೀವು ಈ ಬ್ರಹ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಯಾವಾಗ ಬದುಕಿರುವಾಗಲೇ ಸಾಯುತ್ತೀರೋ ಆಗ ಮಾತ್ರ ನೀವು ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಲು ಸಾಧ್ಯ. ನೀವು ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡರೆ ಪುನಃ ಪರಮಾತ್ಮ ತಂದೆ ನಿಮಗೆ ಸಹಯೋಗವನ್ನು ನೀಡಿ ನಿಮ್ಮನ್ನು ಪಾರು ಮಾಡುತ್ತಾರೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಗೆ ಮನಸ್ಸಿನ ಮೂಲಕ, ವಾಣಿಯ ಮೂಲಕ, ಕರ್ಮದ ಮೂಲಕ ಸಹಯೋಗಿಗಳಾಗಬೇಕು. ಯಾರ ಬಗ್ಗೆಯಾದರೂ ಸ್ವಲ್ಪ ಮೋಹದ ಎಳೆ ಇದ್ದರೂ ಕೂಡ ಆ ಮೋಹದ ಎಳೆ ನಿಮ್ಮನ್ನು ಕೆಳಗಡೆ ಬೀಳಿಸಿ ಬಿಡುತ್ತದೆ. ಅಂದ ಮೇಲೆ ಸಾಹಸವನ್ನು ಇಟ್ಟುಕೊಂಡು ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗಬೇಕು. ಎಲ್ಲಿ ಸಾಹಸದಲ್ಲಿ ಕೊರತೆ ಇದೆಯೋ ಅಲ್ಲೇ ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಆದ್ದರಿಂದ ನಿಮ್ಮ ಬುದ್ಧಿಯನ್ನು ಸಂಪೂರ್ಣ ಪವಿತ್ರ ಮಾಡಿಕೊಳ್ಳಬೇಕು. ವಿಕಾರದ ಅಂಶ ಕೂಡ ನಿಮ್ಮಲ್ಲಿ ಇರಬಾರದು. ನಾವು ತಲುಪಬೇಕಾದ ಗುರಿ ದೂರದಲ್ಲಿ ಇಲ್ಲ, ಆದರೆ ಮಾರ್ಗ ಸ್ವಲ್ಪ ಸೊಟ್ಟ ಇದೆ. ಆದ್ದರಿಂದ ಸಮರ್ಥ ತಂದೆಯ ಆಶ್ರಯವನ್ನು ಪಡೆದುಕೊಂಡರೆ ನಿಮಗೆ ಈ ಮಾರ್ಗದಲ್ಲಿ ಹೋಗಲು ಭಯ ಆಗುವುದಿಲ್ಲ ಮತ್ತು ಈ ಮಾರ್ಗದಲ್ಲಿ ಹೋಗಲು ಸುಸ್ತಾಗುವುದಿಲ್ಲ. ಒಳ್ಳೆಯದು. Omshanti. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ಮಾತು ಮತ್ತು ನಿಮ್ಮ ಸ್ವರೂಪ ಎರಡು ಜೊತೆ ಜೊತೆಗೆ ಇರಬೇಕು. ನಿಮ್ಮ ಮಾತು ಸ್ಪಷ್ಟವಾಗಿರಬೇಕು. ನಿಮ್ಮ ಮಾತಿನಲ್ಲಿ ಸ್ನೇಹ ಇರಬೇಕು, ನಮ್ರತೆ ಇರಬೇಕು, ಮಧುರತೆ ಇರಬೇಕು ಮತ್ತು ಸತ್ಯತೆ ಕೂಡ ಇರಬೇಕು. ಆದರೆ ನಿಮ್ಮ ಸ್ವರೂಪದಲ್ಲಿ ನಮ್ರತೆ ಇರಬೇಕು. ಈ ನಮ್ರತೆಯ ರೂಪದ ಮೂಲಕ ನೀವು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಗೊಳಿಸಲು ಸಾಧ್ಯ. ನಿರ್ಭಯರಾಗಿರಬೇಕು, ಆದರೆ ನಿಮ್ಮ ಮಾತು ಮರ್ಯಾದೆಯ ರೇಖೆಯ ಒಳಗಡೆ ಇರಬೇಕು. ನಂತರ ನಿಮ್ಮ ಬಾಯಿಂದ ಕಠೋರವಾದ ಶಬ್ದಗಳು ಬರಲು ಸಾಧ್ಯ ಇಲ್ಲ. ಆಗ ನಿಮ್ಮ ಪ್ರತಿಯೊಂದು ಮಾತು ಎಲ್ಲರಿಗೂ ಮಧುರವಾದ ಶಬ್ದ ಎಂದು ಅನುಭವ ಆಗುತ್ತದೆ. ಒಳ್ಳೆಯದು. Omshanti.